ಜವಳಗೇರಾ ನಾಡ ಕಚೇರಿಯಲ್ಲಿ ಕಾಂಚಣವಿದ್ರೆ ಕೆಲಸ ಕಾರ್ಯ ಸಿದ್ದಿ. ಹೌದು, ಸಿಂಧನೂರು ತಾಲೂಕಿನ ಜವಳಗೇರ ಉಪ ತಹಶೀಲ್ದಾರ್ ಶಿವಯೋಗಿ ಗೌಡ ಪಾಟೀಲ್ ಅವರಿಗೆ ಕಾಂಚನ ಕೊಟ್ರೆ ಮಾತ್ರ ಸಂಧ್ಯಾ ಸುರಕ್ಷಾ, ವಿಧವಾ ವೇತನ ಹಾಗೂ ವಂಶಾವಳಿ ಸೇರಿದಂತೆ ಇತರೆ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯ, ಇಲ್ಲದಿದ್ರೆ ತಿರಸ್ಕೃತವಾಗುತ್ತದೆ ಎಂದು ಗ್ರಾಮದ ಚೆನ್ನಪ್ಪ ನಾಯಕ ಆರೋಪಿಸಿದ್ದಾರೆ. ಈ ಶಿವಯೋಗಿ ಗೌಡ ಅವರು ಜವಳಗೇರ ನಾಡ ಕಚೇರಿಯಲ್ಲಿ ಪ್ರಭಾರಿ ಉಪ ತಹಶೀಲ್ದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿಯೊಂದು ಕಾರ್ಯಕ್ಕೂ ಲಂಚ ಪಡಿತಾ ಇದ್ದಾರೆ. ಕಾಂಚಾಣ ಕೊಟ್ಟವರಿಗೆ ಮಾತ್ರ ಕೆಲಸ ಮಾಡ್ತಾ ಇದ್ದು, ಇದನ್ನ ಪ್ರಶ್ನಿಸಿದ್ರೆ ರಾಜಕೀಯ ಮಾಡ್ತಿದ್ದಾರೆ. ವಂಶಾವಳಿಯಾಗ್ಲಿ ಅಥವಾ ಯಾವುದೇ ಆಗ್ಲಿ ಜನರು ಅರ್ಜಿ ಸಲ್ಲಿಸುವ ಮುನ್ನ ಸರಿಯಾದ ದಾಖಲೆ ಪಡಿಬೇಕು. ದಾಖಲೆ ಕೊಟ್ಟರೂ ಸಹ ಸತ್ಯಾಸತ್ಯತೆ ಅರಿಯದೆ ಕೇವಲ ದುಡ್ಡು ಕೊಟ್ಟವರಿಗೆ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಕುರಿತು ಉಪ ತಹಶೀಲ್ದಾರ್ ಅವರಿಗೆ ಪ್ರಶ್ನಿಸಿದಾಗ, ನಾನು ಯಾವುದೇ ರಾಜಕೀಯ ಮಾಡಿಲ್ಲ, ಯಾವುದೇ ಸರಿಯಾದ ದಾಖಲೆ ಇದೆಯೋ ಅವುಗಳನ್ನ ತಕ್ಷಣ ವಿಲೇವಾರಿ ಮಾಡುತ್ತಿದ್ದು ಯಾರಿಂದಲೂ ಹಣ ಪಡೆದಿಲ್ಲ ಎಂದು ಸ್ಪಷ್ಟನೆಯನ್ನ ನೀಡ್ತಾ ಇದ್ದಾರೆ. Bureau report Venkatesh Nayak, Sindhanur.
ಹೇಳಿದ್ರೆ ಸರ್ ಯಾಕೆ ಬರ್ತಾ ಇಲ್ಲ ಅಂತ ನಾವು ಕೇಳ್ತಾ ಇದ್ವಿ ಅವ್ರನ್ನ.
ಏನ್ ಕೇಳ್ತಾ ಇದ್ರ?
ಏನ್ ಕೇಳ್ತಾರೆ, ಸರಿ ಡ್ಯೂಟಿ ಮಾಡಲ್ಲ ಸರ್, ಸಂಧ್ಯಾ ಸುರಕ್ಷಣಾ ಅಲ್ಲಿ ಜಾತಿ ಸರ್ಟಿಫಿಕೇಟ್ ಇನ್ಕಮ್ ಏನನ್ನ ಯಾಕೆ ರಿಜೆಕ್ಟ್ ಮಾಡ್ತೀನಿ ಅಂತಂದ್ರೆ ನನ್ಗೆ ಗೊತ್ತೈತಿ ಹೇಳ್ರಿ, ಕುಲಕರ್ಣಿ ಅವರು ಗಿರ್ದವ್ರನ್ನ ಕೇಳ್ರಿ, ನನ್ನ ಕೇಳ್ತಾರೆ ಅಂತ ಹೇಳ್ತದನಂತ.
ಹ್ಮ್
ಕುಲಕರ್ಣಿ ಗಿರ್ದವ್ರು ಏನ್ ಸರ್ ಅವ್ರು ನೀವು ಮತ್ತೆ ಮೇಲಧಿಕಾರಿ ನೀವು ಮಾಡೋದು, ಅವ್ರು ಮಾಡೋದಲ್ಲ ಅಂದ್ರ ಇಲ್ರಿ ಅವರೇ ಮಾಡೋದು, ನಾನ್ ಮಾಡಲ್ಲ ಅಂತ ಹೇಳ್ತದನ.
ಹ್ಮ್
ವಯಸ್ಸಾಗಿರ್ತಾವ, ಸಂದರ್ಶನ ತಗೋಬೇಕಂತ ಅದಕ್ಕೆ ಅಧಿಕಾರ ಇರ್ತತೆ. ಇದ್ರಾಗ ಏನು ಸಣ್ಣ ವ್ಯವಸಾಯ ಐತೆ ಅಂತ ಮಾಡಬಾರ್ದಂತ ಅವ್ರಿಗೆ ಏನನ್ನಿತ್ತಂದ್ರೆ ಇದು ಹೋಗಿ ಮನೆಗೆ ಹೋಗಿ ಎನ್ಕ್ವೈರಿ ಮಾಡಬಹುದು, ಅವರು ಸಂದರ್ಶನ ತಗೋಬಹುದು. ಯಾಕಂತಂದ್ರೆ ವಯಸ್ಸಾಗೈತಿಲ್ಲ ಅಂತ ಕೇಳ್ಬೋದು ಈ ಅಮ್ಮನ. ಏನ್ ಸರ್ ಆಮೇಲೆ ಜಾಸ್ತಿ ಮಾತಾಡಿದ್ರೆ ನಾನು ತಹಸೀಲ್ದಾರ್ ದುಡ್ಡು ಕೊಟ್ಟಿನಿ, ನೀವೇನ್ ಮಾಡ್ಕೊಂತ್ರಿ ಮಾಡ್ಕೋರಿ ಅಂತ ಹೇಳ್ತದಾನ. ಆಮೇಲೆ ಬೇರೆ ಮಾತೇನ್ ಆಡಿದ್ರ ದಣಿಗೆ ಹೋಗಿ ಹೇಳ್ತಾನ, ಜೋಳಿಗೆ ದಣಿಯವರಿಗೆ. ಅವ್ರು ಏನ್ ಹೇಳ್ತಾರೆ ಪಾಪ, ಅವ್ರಿಗೆ ಏನ್ ಗೊತ್ತಿರ್ತೈತೆ? ನನ್ಗೆ ಅವ್ರ ಅದಾರ ಇವ್ರ ಅದಾರ, ನಾ ತಹಸೀಲ್ದಾರ್ ದುಡ್ಡು ಕೊಟ್ಟು ಬಂದೀನಿ, ನೀವೇನ್ ಮಾಡ್ಕೊಂತೀರಿ ಮಾಡ್ಕೋರಿ ಅಂತ ಹೇಳ್ತಾನಂತ. ಇದನ್ನ ಬಿಟ್ರೆ ಬೇರೆ ಏನ್ ಕೆಲ್ಸ ಇಲ್ಲ. ಎದಕ್ ಮಾಡಲ್ಲ ಅಂದ್ರೆ ಇದನ್ನ ರೊಕ್ಕ ಕೊಟ್ಟು ಬಿಟ್ರೆ ಸಾಯಂಕಾಲ ಆಗಾಗೆಲ್ಲ 10 ನಿಮಿಷದಾಗ ಆರ್ಡರ್ ಟೈಪ್ ಕೊಟ್ಟು ಬಿಡ್ತದಾನೆ. ಇದನ್ನು ಅದನ್ನ ಫೋನಿಗೆ ಅಕೌಂಟಿಗೆ ದುಡ್ಡು ಹಾಕ್ತದಾರ ಅವರು, ಯಾರು ಫಲಾನುಭವಿಗಳು. ನಾವು ಹೋಗಿ ಹೇಳಿದ್ರೆ ನಮ್ ರೊಕ್ಕ ತಗೋದಲ್ಲತ್ತ. ಜನ ಬಂದು ಅಮಾಯಕರು ಬಂದ್ರಂದ್ರ ನಿಮ್ಗೆ ಏನ್ ಬೇಕ್ರಿ ಅಂತ ಕೇಳ್ತಾನೆ ಫಸ್ಟ್. ಇದು ಕೆಲಸ ಆಗಿಲ್ರಿ ನಮ್ ಕೆಲಸ, ನೀವ್ ಯಾಕೆ ನಾ ಮಾಡೋನು, ನಾನೇ ಮಾಡೋನ್ರಿ, ಯಾರು ಮಾಡಲ್ಲ ಅಂತ ಹೇಳಿ ಮನೆಗೆ ಹೋಗಿ 3-3 ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಎಬ್ಬೊಟ್ಟು ಒಂದು ತಾಸಿಗೆ ಎಬ್ಬೊಟ್ಟು ಆಗ್ತಾನ್ರಿ. ಈ ಕೆಲಸ ಮಾಡ್ತಾನ. ಏನಂದ್ರ ನಾನು ತಹಸೀಲ್ದಾರ್ ದುಡ್ಡು ಕೊಟ್ಟು ಬಂದೀನಿ.
ಯಾರ ಅವ್ರ ಹೆಸರೇನು?
ಆ ಶಿವಯೋಗಪ್ಪ ಪಾಟೀಲ್ ಅಂತೇಳಿ ಇವರು, ಶಿವಪ್ಪ ಪಾಟೀಲ್ ಅಂತೇಳಿ ಇವರು ಸಾಲಗುಂದ ಒಂದು ಇಲ್ಲೊಂದು ಮಾಡ್ತಾನ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಏನನ್ನ ಮಾತಾಡಿದ್ರೆ ದಣಿಯರಿಗೆ ಹೇಳ್ತಾನೆ, ಇಲ್ಲಿ ಜೋಳಿ ದಣಿಯರಿಗೆ ಏನ್ರಿ.
ಇಲ್ಲಿ ಬರ್ರಿ. ನಾನು ಬೇರೆ ಊರವ್ರಿ.
ಮತ್ತೆ ರಾಜಕೀಯ ಮಾಡಕ್ ಬಂದಾನು ಅಥವಾ ಏನ ನಾನು ಏನ್ ವರ್ಕ್ ಮಾಡಕ್ ಬಂದಾನು ಗೊತ್ತಾಗ್ತಿಲ್ಲ ನನಗಿದು. ಕುಲ್ಕರ್ಣವ್ರಿಗೆ ಏನಂತ ಹೆದರಿಕೆ ಏನಂತಂದ್ರೆ, ನೀವು ಕೆಲಸ ಮಾಡ್ಬೇಕಂತಂದ್ರೆ ನೀವೇನ್ ನನ್ಗ ಮೇಲೆ ಅಧಿಕಾರ ಅಂತ ಹೇಳ್ತಾನ, ಮೇಲೆ ಅಧಿಕಾರ ನನ್ಗೆ ಏನ್ ಮಾತಾಡ್ಬೇಡ್ರಿ ನೀವು ಅಂತ ಹೇಳ್ತದಾನಂತ.
ಅವ್ರು ತಗೊಳ್ಳೋದು, ಅವ್ರು ಇಬ್ರು ತಗೊಳ್ರಿ, ಒಬ್ರು ತಗೊಳಂಗಿಲ್ಲ. ಅಲ್ಲಿ ತಗೊಳ್ರಿ, ಇಲ್ಲಿ.
ಜಾಸ್ತಿ ರೂಲ್ಸ್ ಮಾತಾಡಿದ್ರೆ ಅಲ್ಲಿ ದಣಿಯರ ಮನೆಗೆ ಹೋಗಿ ಫೋನ್ ಹಚ್ತಾನ್ರಿ. ಕುಲ್ಕರ್ಣವ್ರಿಗೆ ಟಾರ್ಚರು, ಗಿರ್ದವ್ರಿಗೆ ಟಾರ್ಚರು, ಪ್ರತಿಯೊಬ್ಬರಿಗೆ ಟಾರ್ಚರ್ ಕೊಡ್ತಾನಂತ. ಯಾಕೆ ಟಾರ್ಚರ್ ಕೊಡ್ತಾನೆ? ನಿನ್ ಕೆಲಸ ಏನೈತೆ ಪ್ರೊಸೀಜರ್ ಪ್ರಕಾರ ಕೆಲಸ ಮಾಡು, ಸರಿಗಿದ್ರೆ ಮಾಡು, ಸರಿಗಿಲ್ಲ ಸಂದರ್ಶನ ತಗೋ. ಏನನ ನಾನು ಹೆಂಗೊಬ್ಬ ಮಾತಾಡಕ್ ಬಂದ್ರೆ ಬೇವೂರು ಸುಳ್ಳ ಬಿಟ್ರೆ ಸಾಕಾಯ್ತು ಅವ್ರಿಬ್ರದ್ದು ಅಂತ ಹೇಳ್ತಾನೆ. ನಾವು ಬೇವೂರವ್ರು ಬಿಡು, ನೀನ್ ಇದ್ದೂರತ್ತಲ್ಲಪ್ಪ, ಇಲ್ಲಿ ಇದ್ದೂರತ್ತ ಬಂದು ಕೆಲಸ ಮಾಡು, ಬೇವೂರವ್ರದ್ದು ಏನ್ ಮಾತಾಡ್ತೀನಿ ನಾನು? ಇದು ಜನರಿಗೆ ಅದ್ರಿಕೆ ಯಾಕೆನ ಕುಲ್ಕರ್ಣವ್ರಿಗೆ ಕಣ್ಣೀರ್ ಬರಂಗ ಅಳಿಸ್ತಾನ ಅವ್ರನ್ನ. ಅವ್ರ ಬಾಯಿ ತೆರೆದು ಹೇಳ್ತಾರ, ಕೈ ಮುಗಿತದನ ಕುಲ್ಕರ್ಣಿ ಒಬ್ಬತ್ತಿದ್ರಾಗ. ಸರ್ ನಮ್ಗೆ ಟಾರ್ಚರ್ ಕೊಟ್ಟನ್ ಸರ್, ಏನ್ ಮಾಡಂದಿ ಮಾಡಬೇಡ ಅಂತಾನ ನಾವು ಮಾಡಂಗಿಲ್ಲ ಸರ್. ಮಾಡಿದ್ರೆ ದುಡ್ಡು ಎಷ್ಟು ತಗೊಂಡ ಫೋನ್ ಪೇ ರೊಕ್ಕ ಹಾಕ್ಸಿ ಅಂತಂದ್ರಿ, ಫೋನ್ ಪೇ ರೊಕ್ಕ ಹಾಕಿದವರು ಸಾಕ್ಷಿ ಕೂಡ ಅದಾರ, ನಿಮ್ಗೆ ಸಾಕ್ಷಿ ಕೊಡ್ತೀರಿ ನಾನು. ಇದು 3 ಸಲ ವಂಶಾವಳಿ ರಿಜೆಕ್ಟ್ ಆಗೈತ್ರಿ.
ಇಷ್ಟು ವರ್ಷ ಯಾರು ಇಲ್ಲ, ಒಂದು ದುಡ್ಡಿನ ವ್ಯವಹಾರ ಯಾವ್ದು ಯಾವ ಸಂಘಟನೆ ಇದು ಮಾಡಲ್ಲ ನಾವು.
ಅವ್ರೇನು ಎವಿಡೆನ್ಸ್ ತೋರಿಸ್ದಂತಾರಲ್ಲ.
ಯಾವುದೇ ಸೋರ್ಸ್ ಅಲ್ಲಿ ಸುಳ್ಳು ಆರೋಪ ಮಾಡ್ತಾ ಕೇಳಕತ್ನಲ್ಲ, ಕಲ್ಪಿತ ಸುಮ್ ಸುಮ್ನೆ ವಿನಾಕಾರಣ ರಾಜಕೀಯ ಮಾಡಕ್ ನಾನು ನೋಡೇ ಅಲ್ಲ ರೀ. ನನ್ನ ಓಡಿ ಲಿಸ್ಟಿಗೆ ಹೆಸರೈತೆ, ಅಲ್ಲಿ ರಾಜಕೀಯ ಮಾಡ್ತಾರೆ ಹೇಳ್ತಾರೆ. ರಾಜಕೀಯ ಎದಕ್ ಮಾಡಕ್ ನಾವು ಇಲ್ಲ. ಈಗ ಎಲ್ಲ NK5 file ಇರ್ತಲ್ಲ, ನಮ್ಮ ಆಪರೇಟರ್ ತಗೋತಾರೆ, ಆಪರೇಟರ್ ಸಂಬಂಧ ಅದು.
Sir, fees, government fees
ನಮ್ಮ ಸಂಬಂಧ ಅದು.
ಎಷ್ಟಿದೆ ಸರ್? ಗೌರ್ಮೆಂಟ್ ಫೀಸ್ ಎಷ್ಟಿದೆ ಸರ್?
ಒಂದು ವಂಶಾವಳಿ ಎಷ್ಟು ಇರ್ತಪ್ಪ? 40 ರುಪೀಸ್ ಐತಿ ಅಷ್ಟೇ.
40 rupees.
Only 40 rupees. ಅಲ್ಲಿ ಅಲ್ಲೇ ಆನ್ಲೈನ್ ಫೈಲ್ ಬೇಕಾಗಿಲ್ಲ ಅಲ್ಲಿ. ಆನ್ಲೈನ್ ಹೋಗುತ್ತಾ ಆನ್ಲೈನ್ ಬರ್ತೀವಿ, ದುಡ್ಡಿನ ವ್ಯವಹಾರ ಬರಲ್ಲ ಅಲ್ಲಿ.
ಹ್ಮ್ ಹ್ಮ್ ಓಕೆ.
ಮಾತಾಡ.